Devare Gathi, ಪ್ರತಿ ಜೀವಾತ್ಮದಲ್ಲಿ ಪರಮಾತ್ಮ. ನನ್ನ ಹೆಸರು ಬಾಲಚಂದ್ರ ಗುರುಸ್ವಾಮಿ ಅಂತ ಹೇಳಿ ಮೂವತ್ತೈದು ವರ್ಷದಿಂದ sabarimala ಯಾತ್ರೆ ಮಾಡ್ತಾ ಇದೀವಿ. ನಮ್ದು V C Narayana Swamy Ayyappa group circle Maramma ದೇವಸ್ಥಾನ. ಈ ಯಾತ್ರೆಗೆ ಕಾಲಾವಕಾಶ ಕೂಡಿ ಬರುವಂತಹದ್ದು ಅಂದ್ರೆ sabarimala ಯಾತ್ರೆಯಲ್ಲಿ ಅವಕಾಶ ಅಂದ್ರೆ ಕಾ ದೇ ಸನ್ನಿಧಾನಕ್ಕೆ ಹೋಗುವಂತ ಒಂದು ಅವಕಾಶ ಕಾರ್ತಿಕ ಮಾಸದಲ್ಲಿ ಮಾಲೆ ತೊಟ್ಟು ಅಂದ್ರೆ ಸನ್ನಿಧಾನದಲ್ಲಿ ಪ್ರತಿ ವರ್ಷನೂ ಪ್ರತಿ ತಿಂಗಳು ದೇವಸ್ಥಾನ ಓಪನ್ ಆಗುತ್ತೆ. ಆದರೆ ಕಾರ್ತೀಕ ಮಾಸದಲ್ಲಿ ನಾವು ಮಾಲೆ ಧಾರಣೆ ಮಾಡಿಬಿಟ್ಟು ನಲವತ್ತೆಂಟು ದಿನಗಳ ವ್ರತಗಳನ್ನು ಮಾಡಿ ಸನ್ನಿಧಾನ ಯಾತ್ರೆ ಮಾಡೋದ್ರಿಂದ ಅದರ ಫಲಪ್ರಾಪ್ತಿ ನಮಗೆ ಸಿಗುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಸಾಮಾನ್ಯವಾಗಿ ಈ ಟೈಮಲ್ಲಿ ಮಾಲೆ ಧಾರಣೆ ಮಾಡ್ಕೊಂಡು sabarimala ಯಾತ್ರೆ ಮಾಡ್ತಾರೆ. ಅದರಲ್ಲೂ ನಲವತ್ತೆಂಟು ದಿನಗಳ ಕಾಲ ನಾವು ವ್ರತ ಮಾಡಬೇಕಾಗುತ್ತೆ. ಯಾಕೆಂದರೆ ಒಂದು ನಲವತ್ತೆಂಟು ದಿನ ಅಂದರೆ ಒಂದು ಮಂಡಲ ಅಂತ ಕರಿತೀವಿ. ಯಾವ ಥರ ನಕ್ಷತ್ರಗಳು ಇಪ್ಪತ್ತೇಳು ಅಂತ ಬಿಟ್ಟು ನಾವು ಕರಿತೀವಿ, ಅದೇ ರೀತಿಯಾಗಿ ಉಳಿದ ಸೇರಿಸಿ ನಲವತ್ತೆಂಟು ದಿನ ಬರ್ತವೆ. ಆ ರೀತಿಯಾಗಿ ನಾವು ಈ ಒಂದು ಮಂಡಲಗಳನ್ನು ಮಾಡ್ತೀವಿ. ಇಲ್ಲಿ ವ್ರತ ಆಚರಣೆಗಳು ಬಹಳ ಮುಖ್ಯವಾಗಿರುತ್ತದೆ. sabarimala ಬೇರೆ ಎಲ್ಲ ದೇವಸ್ಥಾನಗಳಿಗೂ ನಾವು ಬೇರೆ ಬೇರೆ ರೂಪದಲ್ಲಿ ಯಾವ ಸಂದರ್ಭದಲ್ಲಿ ಬೇಕಾದರೂ ಆ ಟೈಮಲ್ಲಿ ನಾವು ಹೋಗ್ಬೋದು. ಆದರೆ ಶಬರಿಮಲೆಗೆ ಮಾತ್ರ ಹೀಗೆ ಹೋಗ್ಬೇಕನ್ನೋ ಒಂದು ನಿಯಮಗಳನ್ನು, ಪಾಲನೆಗಳನ್ನು, ಕಟ್ಟುನಿಟ್ಟುಗಳನ್ನು ತಂದಿದ್ದಾರೆ. ಅದೇ ರೀತಿಯಾಗಿ ಕಾರ್ತಿಕ್ ಒಂದನೇ ತಾರೀಕು ಅಂದರೆ ದೇವಸ್ಥಾನ ಯಾವಾಗ ಓಪನ್ ಆಗುತ್ತೆ ಅಂದರೆ ಈ ಸಾರಿ ಸಾವಿರದ ಒಂಬೈನೂರ ಅಂದರೆ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ದೇವಸ್ಥಾನ ಡಿಸೆಂಬರ್ ಜನ ಅಲ್ಲ, ನವೆಂಬರ್ ಹದಿನೈದನೇ ತಾರೀಕು ಸಂಜೆ ಓಪನ್ ಆಯಿತು. ಅದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಮಂಡಲ ಅಂತ ಬಿಟ್ಟಲ್ಲಿ ಕ್ಲೋಸ್ ಆಗುತ್ತೆ. ಅದಾದ ನಂತರದಲ್ಲಿ ಮತ್ತೆ ಪುನಃ ಡಿಸೆಂಬರ್ ಇಪ್ಪತ್ತ ಒಂಬತ್ತನೇ ತಾರೀಕು ಸಂಜೆ ಓಪನ್ ಆಗುತ್ತೆ. ಅಲ್ಲಿಂದ ಜನವರಿ ಇಪ್ಪತ್ತನೇ ತಾರೀಕುವರೆಗೆ ದೇವಸ್ಥಾನ ಓಪನ್ ಆಗಿರುತ್ತೆ. ಅಂದರೆ ಶಬರಿಮಲೆಯಲ್ಲಿ Ayyappa ನ ದರ್ಶನ ಮಾಡೋಕ್ಕೆ ಕಾಲಾವಕಾಶ ಕೂಡಿ ಬಂದಿರುತ್ತೆ. ಈ ಸಂದರ್ಭದಲ್ಲಿ ನಾವು ಯಾವ ಥರ ಇರಬೇಕು, ವ್ರತಾಚರಣೆಗಳು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದೆರಡು ನನ್ನ ಅನಿಸಿಕೆಗಳನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಮಾಲೆ ಧಾರಣೆ ಮಾಡ್ಬೇಕಾದ್ರೆ ಮುಂಚಿತವಾಗಿ ಫಸ್ಟು ನಾವು ಭಗವಂತನ ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಅದಾದ ನಂತರದಲ್ಲಿ ಈ ಪ್ರಪಂಚಕ್ಕೆ ನಾವು ಯಾರನ್ನ ಅಂದ್ರೆ ಕಾರಣಕರ್ತರಾಗತ್ತಂದ್ರೆ ನಮ್ಮ ತಂದೆ ತಾಯಿಗಳು. ತಂದೆ ತಾಯಿಗಳನ್ನು ನೆನೆಸ್ಕೊಂಡ್ಬಿಟ್ಟು ಭಗವಂತ ಈ ಸರಿ ನಾನು sabarimala ಯಾತ್ರೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ತಂದೆ ತಾಯಿ ನೆನೆಸ್ಕೊಂಡ್ಬಿಟ್ಟು ಅವ್ರ ಮುಖಾಂತರವಾಗಿ ನಾವು ಮಾಲೆ ಧಾರಣೆ ಮಾಡ್ಬೇಕಾಗುತ್ತೆ. ಇಲ್ಲಿ ಮಾಲೆ ಧಾರಣೆ ನಮ್ಮ ಮಾ ನಮ್ಮ ಪಾಡಿಗೆ ನಾವು ಮಾಲೆ ಹಾಕೊಳಕ್ಕಾಗಲ್ಲ. ಇಲ್ಲಿ ಒಂದು ಗುರು ಅನ್ನೋದು ಒಂದು ಅವಕಾಶ ಇರುತ್ತೆ. ಅಂದ್ರೆ ಗುರುವಿನ ಮುಖಾಂತರವಾಗಿ sabarimala ಯಾತ್ರೆ ಮಾಡುವಂತ ಹೇಳಿ ಹಿಂದೆ ಹಿಂದಿನವರೆಲ್ಲ ಹೇಳ್ಕೊಂಡ್ಬಂದರೆ ಅದೇ ರೀತಿಯಾಗಿ ನಾವು ಈ ಮಾಲೆ ಧಾರಣೆಯನ್ನು ಮಾಡ್ತಾ ಇದ್ವಿ. ಅಂದ್ರೆ ಗುರುವಿನ ಮುಖಾಂತರವಾಗಿ ಮಾಲೆ ಧಾರಣೆ ಮಾಡ್ಕೊತಾ ಇದೀವಿ. ಗುರುವು ಸಾಮಾನ್ಯವಾಗಿ ಅವನಿಗೆ ಸ್ವಲ್ಪ ಮಟ್ಟಿಗೆ ಅದು ತಿಳಿದಿರ್ಬೇಕಂದ್ರೆ ಮಾಲೆ ಅಂದ್ರೆ ಯಾವ ತರ ಧಾರಣೆ ಮಾಡಬೇಕು, ವ್ರತ ಅಂದ್ರೆ ಯಾವ ತರ ಆಚರಣೆ ಮಾಡಬೇಕು, irumudi ಅಂದ್ರೆ ಏನು, ಹದಿನೆಂಟು ಮೆಟ್ಟಿಲು ಅಂದ್ರೆ ಏನು, ಭಗವಂತನ ಸನ್ನಿಧಾನಕ್ಕೆ ಯಾವ ರೀತಿ ಹೋಗ್ಬೇಕು, ನಮ್ಮ ಜೀವನದಲ್ಲಿ ಅನುಷ್ಠಾನಗಳನ್ನ ಯಾವ ರೀತಿ ಮಾಡ್ಬೇಕಂತ ಗುರುವಾದನು ಸ್ವಲ್ಪ ಮಟ್ಟಿಗೆ ನಮ್ಗೆ ಹೇಳ್ಕೊಡ್ತಾರೆ. ಅದೇ ರೀತಿಯಾಗಿ ನಾವು ಮಾಲೆ ಧಾರಣೆ ಮಾಡ್ಕೊಂಡ್ಬಿಟ್ಟು ಯಾತ್ರೆ ಮಾಡ್ತೀವಿ. ಮೊದಲನೇದಾಗಿ ನಾವು ಅಂದ್ರೆ ಟೀನೇಜ್ ಅಥವಾ ಯಂಗೇಜ್ ಒಳಗಡೆ ಏನಾಗುತ್ತೆ ಅಂದರೆ, ಮಾಲೆ ಧಾರಣೆ ಮಾಡಿದಾಗ ಒಂದು ಹೊತ್ತು ಅಂದರೆ ಊಟ ಮಾಡು, ಮತ್ತೊಂದು ಹೊತ್ತು ಉಪವಾಸ ಇರು, ಮತ್ತೊಂದು ಹೊತ್ತು ಏನೋ ಒಂದು ಫಲಹಾರ ಮಾಡಿಬಿಟ್ಟು ಸಂಜೆ ಹೊತ್ತಿನಲ್ಲಿ ಫಲಹಾರ ಮಾಡಿಬಿಟ್ಟು ನಾವು ಮಲಗಬೇಕು. ಅಂದರೆ ನಿತ್ಯ ಕರ್ಮಗಳು ಬರ್ತವೆ. ಬೆಳಗ್ಗೆ ಏಳಬೇಕು, ತಣ್ಣೀರು ಸ್ನಾನನೇ ಮಾಡಬೇಕಾಗುತ್ತೆ. ಯಾಕೆಂದರೆ ತಣ್ಣೀರು ಸ್ನಾನ ಮಾಡಿದ್ರೆ ಬಿಸಿನೀರು ಸ್ನಾನನೂ ಮಾಡಬಹುದು. ಆದರೆ ಸನ್ನಿಧಾನಕ್ಕೆ ಹೋಗ್ಬೇಕಾದ್ರೆ ಮುಂಚೆ ಮುಂಚೆಲ್ಲ ನಲವತ್ತೆಂಟು ಕಿಲೋಮೀಟರ್ಗಳು ನಡಿಬೇಕಾಗಿತ್ತು. ಈಗ ಆ ಥರ ಇಲ್ಲ. ಪಂಪಾಕ್ಕೆ ಹೋಗ್ಬಿಟ್ಟು ಐದು ಕಿಲೋಮೀಟರ್ ಮುಖಾಂತರನೂ ಸನ್ನಿಧಾನ ದರ್ಶನ ಮಾಡ್ಬೋದು, ಸ್ವಾಮಿ ದರ್ಶನ ಮಾಡ್ಬೋದು. ನಲವತ್ತೆಂಟು ಕಿಲೋಮೀಟರ್ ಹೋಗ್ಬೇಕಾದ್ರೆ ನಮಗೆ ತಣ್ಣೀರೇ ಸಿಗೋದಿಲ್ಲ, ಅಲ್ಲಿ ಯಾವುದೇ ಥರದ ಬಿಸಿನೀರುಗಳಿಲ್ಲ. ಆ ಒಂದು ನಮ್ಮ ದೇಹನ ಆ ಒಂದು ಇದಕ್ಕೆ ಅಡ್ಜಸ್ಟ್ ಆಗಲಿ ಅನ್ನೋಕ್ಕೋಸ್ಕರನೇ, ಅಂದರೆ ದೇಹಕ್ಕೆ ಸ್ಪಂದನೆ ಮಾಡಲಿ ಅಂತಕ್ಕೋಸ್ಕರ ನಾವು ತಣ್ಣೀರು ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ಸ್ನಾನ ಮಾಡಿಬಿಟ್ಟು ನಾವು ಇಲ್ಲಿ ನಿತ್ಯ ಪೂಜೆಗಳನ್ನ ಮಾಡ್ಕೊಂಡ್ಬಿಟ್ಟು ಆ ಅದರ ಜೊತೆಗೆ ಕೆಲವೊಂದು ವರ್ಜನೆಗಳು ಮಾಡಬೇಕಾಗುತ್ತೆ. ಅಂದರೆ ಯಾಕೆ ವರ್ಜನೆ ಮಾಡ್ಕೊಂಡ್ರೆ, ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದ್ರಿಂದ ಅವು ಏನು ನಮ್ಮಲ್ಲಿ ಅರಿಷಡ್ಡುಗಳಂತೆ ದೇಹದಲ್ಲಿ ಇರ್ತವೆ. ಆ ಅರಿಷಡ್ಡುಗಳಿಗೆ ಸ್ಪಂದನೆ ಮಾಡ್ತವೆ. ಅದಕ್ಕೋಸ್ಕರ ಅವೆಲ್ಲ ವರ್ಜನೆ ಮಾಡಬೇಕಾಗುತ್ತದೆ. ಹಾಗೆ ನಿದ್ರೆಯನ್ನು ಕಡಿಮೆ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ನಿದ್ರೆ ಯಾಕೆ ರಾತ್ರಿ ಹೊತ್ತಲ್ಲಿ ಫಲಹಾರ ಮಾತ್ರ ಮಾಡ್ಬೇಕಂದ್ರೆ, ನಾವು ಹೊಟ್ಟೆ ತುಂಬ ಚೆನ್ನಾಗಿ ತಿಂದ್ಬಿಟ್ಟು ಮಲಗಿಟ್ರೆ ನಿದ್ರೆಯಲ್ಲಿ ಏನೇನೋ ಕನಸುಗಳನ್ನು ಕಾಣೋ ಸಾಧ್ಯತೆಗಳಿರ್ತವೆ. ಅವೆಲ್ಲ ಆಗಬಾರ್ದು ಅನ್ನೋಕ್ಕೋಸ್ಕರ ರೈ ಒಂದು ಹೊತ್ತು ಮಧ್ಯಾಹ್ನ ಒಂದು ಹೊತ್ತು ಊಟ ಮಾಡು, ಸಂಜೆ ಹೊತ್ತು ಒಂದು ಫಲಾಹಾರ ತಗೋ ಅನ್ನೋ ಒಂದು ನಮ್ಮ ದೇಹಕ್ಕೆ ದಂಡನೆ ಕೊಟ್ಟಂಗೂ ಆಗುತ್ತದೆ. ಸರಿಯಾಗಿ ನಾವು ಒಂದು ಆರೋಗ್ಯ ಸ್ಥಿತಿವಂತ ಇರೋಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಕಾಲಿಗೆ ಚಪ್ಪಲಿಯನ್ನು ಹಾಕಿ ನಡೀರಿ ಅಂತ ಹೇಳ್ತಾರೆ. ಈ ಯಾಕೆ ಕಾಲಿಗೆ ಚಪ್ಪಲಿ ಹಾಕ್ತಾರೆ ಅಂದ್ರೆ, ಸನ್ನಿಧಾನಕ್ಕೆ ಹೋಗ್ಬೇಕಾದ್ರೆ ಮುಂಚೆ ನಾವು ಪಾದರಕ್ಷೆಯನ್ನು ಧರಿಸ್ತಾ ಇರಲಿಲ್ಲ. ಈಗ ಪಾದರಕ್ಷೆಯನ್ನು ಹೋಗುವಂತ ಸಂದರ್ಭಗಳು ಬಂದ್ಬಿಟ್ಟಿದೆ. ಪಾದರಕ್ಷೆ ಧರಿಸದೇ ಹೋದ್ರೆ ನಮಗೆ ಅಲ್ಲಿ ಅಂದ್ರೆ ನಮ್ಮ ಕಾಲಿಗೆ ಆಕ್ಯುಪಂಕ್ಚರ್ ಏನಂತ ಕರೀತಾರೆ ಇವಾಗ ಹೊಸ ಒಂದು ಪದ್ಧತಿ ಒಳಗಡೆ, ಅದು ದೇಹಕ್ಕೆ ದಂಡನೆ ಕೊಡ್ತದೆ. ಆ ದಂಡನೆಯಿಂದ ದೇಹನ ನಮ್ಮನ್ನು ಒಂದು ಆ, ಏನು ಆರೋಗ್ಯ ಸ್ಥಿತಿಯಾಗಿ ಇಡೋಕ್ಕೆ ಸಾಧ್ಯತೆ ಇರುತ್ತೆ. ಅದರಿಂದ ಪಾದರಕ್ಷೆ ಹಾಕಬಾರ್ದು ಅಂತ ಹೇಳ್ತಾರೆ. ಆದ್ರಿಂದ ಆಮೇಲೆ ಬರೀ ನಾವು ಏನೋ ಒಂದು ಚಾಪೆನೋ ಒಂದು ದಿಂಬಿಟ್ಕೊಂಡು ಮಲಗಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಹಾಸಿಗೆ ಮೇಲೆ ಮಲಗಿದಾಗ ಸುಖ ನಿದ್ರೆಯನ್ನು ಅನುಭವಿಸ್ತೀವಿ. ಅದೇ ನಾವು ಚಾಪೆ ಮೇಲೆ ಮಾಡಿದಾಗ ದೇಹ ನಮ್ಗೆ ಏನಾಗುತ್ತೆ ಅಂದ್ರೆ ಗ್ರಾವಿಟೇಷನ್ ಪವರ್ ಇರ್ತದೆ ಭೂಮಿ ಒಳಗಡೆ. ಆ ಗ್ರಾವಿಟೇಷನ್ ಪವರ್ ಇಂದ ನಮ್ಮ ದೇಹನ ಒಂದು ಹತೋಟಿಗೆ ತಂದಿಡಕ್ಕೆ ಸಾಧ್ಯ ಇರ್ತದೆ. ಇದನ್ನೆಲ್ಲ ಹಿಂದಿನರು, ಹಿಂದೆ ಅನುಭವಿಸಿದಂಥರು ಅಥವಾ ಋಷಿಮುನಿಗಳು ಇವರೆಲ್ಲ ಹೇಳಿಕೊಟ್ಟ ಮಾರ್ಗದಲ್ಲಿ ಇವತ್ತು ಈ ಒಂದು sabarimala ಯಾತ್ರೆ ನಡೀತಾ ಇದೆ.